ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. INFORMATION BROನ ಹೊಸ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೆಳೆಯರೆ. ಇವತ್ತು National Institute of Mental Health and Neuroscience ನ್ಯೂರೋಸೈನ್ಸಲ್ಲಿ ಕರೆತಕ್ಕಂಥ ಒಂದು ಜಾಬ್ ಪ್ರಕಟಣೆ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ನೀಡ್ತಾ ಹೋಗ್ತೇನೆ ಸ್ನೇಹಿತರೆ. ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಬಟನ್ ಇದೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಟ್ಯಾಪ್ ಮಾಡಿ. ನಾವು ಹಾಕ್ತಕ್ಕಂಥ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ. ಹಾಗೆ ವೀಡಿಯೋ ಕೊನೆವರೆಗೂ ನೋಡಿ, ಪೂರ್ತಿ ಮಾಹಿತಿಯನ್ನು ಈ ಒಂದು ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ವೀಡಿಯೋ ಇಷ್ಟ ಲೈಕ್ ಮಾಡಿ. ವಿಡಿಯೋ ಮುಂದುವರ್ಸ್ತಿದ್ದೆ ಸ್ನೇಹಿತರೆ. ಅಧಿಸೂಚನೆ ಪ್ರಕಟವಾದ ದಿನಾಂಕ ನೋಡೋದಾದರೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ಅಧಿಸೂಚನೆ ಪ್ರಕಟ ಆಗಿರುತ್ತೆ. ಜಾಬ್ ನೇಮ್ ನೋಟಿಫಿಕೇಷನ್ ನೋಡೋದಾದರೆ NIMHANS in condu conducting a walk in a selection to fill the post of field officer. Field officer ಹುದ್ದೆಗೆ ಒಂದು ಜಾಬ್ನ ಅಧಿಸೂಚನೆಯನ್ನು ನೀಡಿದ್ದಾರೆ ನೀಡಿದ್ದಾರೆ. ಜಾಬ್ ನೇಮ್ ಬಂದ್ಬಿಟ್ಟು ಫೀಲ್ಡ್ ಆಫೀಸರ್ ಆಗಿರುತ್ತೆ. ಪೋಸ್ಟ್ ನೇಮ್ ಬಂದ್ಬಿಟ್ಟು ಎರಡು ಪೋಸ್ಟ್ಗಳಿಗೆ ಒಂದು ಅಧಿಸೂಚನೆಯನ್ನು ಕರೆದಿದ್ದಾರೆ. ಕ್ವಾಲಿಫಿಕೇಷನ್ ನೋಡೋದಾದರೆ ಈ ಒಂದು ಜಾಬ್ಗೆ ಫೀಲ್ಡ್ ಆಫೀಸರ್ ಹುದ್ದೆಗೆ ಮಾಸ್ಟರ್ ಆಫ್ ಸೋಷಿಯಲ್ ವರ್ಕ್ ಅಥವಾ ಎಮ್ ಎಸ್ ಸಿ ಸೈಕಾಲಜಿ ಆಗಿರಬೇಕು ಮತ್ತು fluency in English, Kannada is essentially, ಸರಿನಾ? ಇಂಗ್ಲೀಷ್ ಮತ್ತು ಕನ್ನಡ ಕಡ್ಡಾಯವಾಗಿ ಬರಲೇಬೇಕು ನಿಮಗೆ. ಇದು is research experience in suicide prevention, ಸರಿನಾ? ಮತ್ತು knowledge of Telugu and Hindi languages, experience in Excel and Google spreadsheets will be considered in an added advantages, ಸರಿನಾ? ನಿಮಗೆ ತೆಲುಗು, ಹಿಂದಿ, ಸರಿನಾ, ಲ್ಯಾಂಗ್ವೇಜ್ ಎಕ್ಸ್ಪೀರಿಯನ್ಸ್ ಇರಬೇಕು ಮತ್ತು ಎಕ್ಸೆಲ್, ಗೂಗಲ್ ಸ್ಪ್ರೆಡ್ಶೀಟಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. ಅಂಥವ್ರು ಈ ಒಂದು ಜಾಬ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ, ಸರಿನಾ? ಸೈಕಾಲಜಿ ಆಗಿದ್ರೆ ಮಾಡ್ಬೋದು ಅಥವಾ ಸೋಷಿಯಲ್ ಆಫ್ ಸೈನ್ಸ್ ವರ್ಕ್ ಅವರಾದರೂ ಹಾಕ್ಬೋದು, ಸರಿನಾ? ಮತ್ತು ನೋಡ ಇಲ್ಲಿ ನೋಡಿರಿ, ವರ್ಕ್ ಲೊಕೇಶನ್ ಮೈಸೂರು ಮತ್ತು ಮೈಸೂರು ಚಾಮರಾಜನಗರದಲ್ಲಿ ಇರುತ್ತೆ, ಸರಿನಾ? ಒಂದು ಹುದ್ದೆ ಮೈಸೂರಲ್ಲಿ ಮತ್ತು ಚಾಮರಾಜನಗರದಲ್ಲಿ ಒಂದು ಹುದ್ದೆಗೆ ಅರ್ಜಿಯನ್ನು ಕರೆಯಲಾಗಿದೆ ಸ್ನೇಹಿತರೆ. ಏಜ್ ಲಿಮಿಟ್ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ನಲವತ್ತು ವರ್ಷಗಳ ಒಂದು ಏಜ್ ಲಿಮಿಟ್ನ ಇಲ್ಲಿ ನೀಡಿದ್ದಾರೆ. ಪರ್ ಮಂತು ಸ್ಯಾಲ್ರಿ ಎಷ್ಟು ಇರುತ್ತಪ್ಪ ಅಂತಂದರೆ ಎನ್ವಾಲ್ಮೆಂಟು ಇಪ್ಪತ್ತೈದು ಸಾವಿರ ಪರ್ ಮಂತ್ ಇರುತ್ತೆ ಕನ್ಸುಲ್ಟೇಟ್, ಸರಿನಾ? ಕನ್ಸುಲ್ಟೇಟೆಡಾಗಿ ಇಪ್ಪತ್ತೈದು ಸಾವಿರ ಪರ್ ಮಂತ್ ಇರುತ್ತೆ, ಸರಿನಾ? ಡ್ಯೂರೇಷನ್ ಆಫ್ the project ಒಂದು ವರ್ಷಗಳ ಒಂದು ಇದನ್ನು ಇದ್ರ ಮೇಲೆ ಬೇಸಿಸ್ ಮೇಲೆ ತಗೊತಾರಂತೆ. ಮತ್ತು initial appointment will be made a six month which will be expendable at the end of every six months till till the end of the project depending on the performance of the candidate and requirement of the project.
ಸರಿನಾ? ಆರು ತಿಂಗಳು ಆರು ತಿಂಗಳಿಗೆ ಫಸ್ಟು ಜಾಬ್ನ ತ ಜಾಬ್ನ ನಿಮಗೆ ಕೊಡ್ತಾರೆ. ನಂತರ ಆರು ತಿಂಗಳು ಎಕ್ಸ್ಟೆಂಡ್ ಮಾಡಿ ಒಟ್ಟು ಒಂದು ವರ್ಷಗಳ ಹುದ್ದೆಗೆ ಅರ್ಜಿಯನ್ನು ಸ್ವೀಕರಿಸ್ತಾರೆ ನಿಮ್ಮಿಂದ, ಸರಿನಾ? ನೋಡಿದ್ರೆ ಎಲ್ಲಿ ಇದಕ್ಕೆ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ಸರಿನಾ? ಮೆರಿಟ್ ಮೇಲೆ ನೇರ ಸಂದರ್ಶನದ ಮೂಲಕ ಒಂದು ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ. ಎಲ್ಲಿಗೆ ಹೋಗ್ಬೇಕಪ್ಪ ಅಂದ್ರೆ ನೀವು walk in selection with their resumes, ನಿಮ್ಮ resume, marks cards in original, testimonials in original as well as set photocopies will be received at the time of interview at board room, fourth floor, N B R C building, administrative block, NIMHANS, Bengaluru. ಬೆಂಗಳೂರಲ್ಲಿ ಒಂದು ಇಂಟರ್ವ್ಯೂ ಬರುತ್ತೆ ನಿಮಗೆ. ಅಲ್ಲಿಗೆ ನೀವು ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಿಮ್ಮ ರೆಸ್ಯೂಮ್ ಆಗಿರ್ಬೋದು ಮತ್ತು ನಿಮ್ಮ ಫೋಟೋ ಕಾಪೀಸ್ನ ತೊಗೊಂಡು ಡೈರೆಕ್ಟ್ ಇಂಟರ್ವ್ಯೂಗೆ ಹೋಗ್ಬೇಕು ಸ್ನೇಹಿತರೆ. ಯಾವುದೇ ರೀತಿ ಆನ್ಲೈನಲ್ಲಿ ಅರ್ಜಿ ಹಾಕೋಕ್ಕೆ ಅವಕಾಶ ಕೊಟ್ಟಿಲ್ಲ, ಡೈರೆಕ್ಟಾಗಿ ಇಂಟರ್ವ್ಯೂಗೆ ಕರೆದಿದ್ದಾರೆ ಇಲ್ಲಿ. ಹ್ಞೂ ಸರಿನಾ? ಮತ್ತು N O C from the principal investigator if working in project in NIMHANS. ನಿಮ್ಹಾನ್ಸಲ್ಲಿ ಒಂದು ಹುದ್ದೆ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. Date of the walk in selection ಯಾವಾಗ ಹೋಗ್ಬೇಕಂದ್ರೆ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಟ್ ಹತ್ತುವರೆಗೆ, ಬೆಳಗ್ಗೆ ಹತ್ತುವರೆಗೆ ಒಂದು ಇಂಟರ್ವ್ಯೂ ಬರುತ್ತೆ. ಯಾವಾಗ? ಇಪ್ಪತ್ತ್ಮೂರನೇ ತಾರೀಕು, ಈ ಮಂತ್ ಇಪ್ಪತ್ತ್ಮೂರನೇ ತಾರೀಕು ಹತ್ತುವರೆಗೆ ಒಂದು ಇಂಟರ್ವ್ಯೂ ಇರುತ್ತೆ ಸ್ನೇಹಿತರೆ, ಸರಿನಾ? ನೋಡಿ, the ಕ್ಯಾ note: the candidate are required to register their names half an hour before commence commencement of the written and skill test, ಸರಿನಾ? ಒಂದು ರಿಟನ್ ಟೆಸ್ಟ್ ಇರುತ್ತೆ ನಿಮಗೆ ಇದರ ಬಗ್ಗೆ, ಇದು ನಿಮ್ಹಾನ್ಸ್ನ ಬಗ್ಗೆ ಒಂದು ರಿಟನ್ ಟೆಸ್ಟ್ ಇರುತ್ತೆ ನೀವು ಓದಿರೋದ ಮೇಲೆ, ಮತ್ತು ಒಂದು ಸ್ಕಿಲ್ ಟೆಸ್ಟ್ ಇರುತ್ತೆ ನಿಮಗೆ, ಸರಿನಾ? ಸ್ಕಿಲ್ ಟೆಸ್ಟು ಮತ್ತು ರಿಟನ್ ಟೆಸ್ಟ್ ಪಾಸ್ ಮಾಡಿದವರಿಗೆ ಈ ಒಂದು ಹುದ್ದೆ ಸಿಗ್ತಕ್ಕಂಥ ಚಾನ್ಸ್ ಇರುತ್ತೆ. ಯಾವಾಗ ನೀವು ಹೋಗಿ ರಿಜಿಸ್ಟರ್ ಮಾಡ್ಕೊಂಡು ಅರ್ಧ ಗಂಟೆ ನಂತರ, ಸರಿನಾ? ಯಾವುದೇ ರೀತಿ ಇದಕ್ಕೆ ನೀವು ಫೀಸ್ನ ಪೇ ಮಾಡೋಕ್ಕಂಥ ಅವಶ್ಯಕತೆಯೂ ಇಲ್ಲ, ಆನ್ಲೈನಲ್ಲಿ ಅರ್ಜಿ ಹಾಕ್ತಕ್ಕಂಥ ಅವಶ್ಯಕತೆಯೂ ಇಲ್ಲ, ಸರಿನಾ? ಇದೊಂದು ನಿಮ್ಹಾನ್ಸಲ್ಲಿ ಕೊಟ್ಟಿರ್ತಕ್ಕಂಥ ಒಂದು job information, National Institute of Mental Health and Neuro ಸೈನ್ಸಲ್ಲಿ ಕರೆಸ್ತಕ್ಕಂಥ ಒಂದು ಜಾಬ್ನ ಅಧಿಸೂಚನೆಗಳಿವೆ, ಸರಿನಾ? ಯಾರಾದರೂ ಆಸಕ್ತಿ ಉಳ್ಳವರು ಹೋಗಿ ಇಂಟರ್ವ್ಯೂ ಕೊಟ್ಟು ಜಾಬ್ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ, ಸರಿನಾ? ಇನ್ನು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳನ್ನು ನಿಮಗೋಸ್ಕರ ತರ್ತಾ ಇರ್ತೇನೆ. ದಯವಿಟ್ಟು ನಮ್ಮ ಚಾನಲ್ನ ಹೆಚ್ಚಿನದಾಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಬಟನ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬರ್ತಕ್ಕಂಥ ಬೆಲ್ ಐಕಾನ್ ಆನ್ ಟಚ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಲೈಕ್ ಮಾಡಿ. ಸಿಗ್ತೀನಿ ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ ತಗೊಂಡು ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.